ಕಾಣದಾಗಲಿ, ಅನುರಾಗದ ರಾಗಮಾಲೆ ನಿನ್ನದಾಗಲಿ, ಅಪಸ್ವರದ ಛಾಯೆ ಕಾಣದಾಗಲಿ, ಶ್ರುತಿಯೊಡನೆ ಸ್ವರತಾನ ಲೀನವಾಗಲಿ, ಶುಭಗೀತೆ ಮಿಡಿಯಲಿ, ಮಂಗಳದಾಗಿ ಸುದಿನ ಮಧುರವಾಗಲಿ, ನಿನ್ನೊಲವೇ ಈ ಮನೆಯ ನಂದಾದೀಪವಾಗಲಿ, ನಂದಾದೀಪವಾಗಲಿ, ನಂದಾ ದೀಪವಾಗಲಿ.
ಬಂದಾಳು ಬಿಂಕದ ಸಿಂಗಾರಿ.
ಇಲ್ಲೇ ನಿಂತಿಲ್ಲ ಯವ್ವ, ನೋಡಿ ಇಲ್ಲ ನೋಡ.
ಏನ್ ಸಂಗವ, ಮೊಮ್ಮಗ ನೋಡಕ್ ಬಂದೇನು?
ಮೊಮ್ಮಗ ಓಡಾಗೆಲ್ಲರೂ ಸಂಘ ನಿನಗೆ ಮೊಮ್ಮಗಳು ಹುಟ್ಟ್ಯಾಳ ಮೊಮ್ಮಗಳು ಹುಟ್ಟ್ಯಾಳ ಅಂದ್ರಲ್ಲ ಯವ್ವ.
ಮೊಮ್ಮಗಳಂದ್ರ ನೋಡ್ ಸ್ವಲ್ಪ ಸರಿಯಾಗಿ.
ಹ್ಞೂ ನೋಡ. ತಾಯಿ ಮೊಮ್ಮಗ ವೈವ.
ಹೌದಿಲ್ಲ?
ಹ್ಮ್.
ಸರಿ, ನೀನು ಮೊಮ್ಮಗನ ಆಡಿಸ್ತಾ ಇರು, ನಾನು ಹೋಗಿ ಚಾ ಮಾಡ್ಕೊಂಡ್ ಬರ್ತೀನಿ.
ಚಾ ಒಲ್ಲೆವ, ನಾ ಚಾ ಕುಡಿಯಂಗಿಲ್ಲ.
ಹ್ಮ್. ಯಾಕಮ್ಮ, ಚಾ ಕುಡಿಯಂಗಿಲ್ಲ?
ಇಲ್ವ.
ಅಲ್ಲಮ್ಮ, ಮಣ್ಣು ಬಂದಾಗ ಕುಡ್ದೋಗಿದ್ದೆಲ್ಲ.
ಮಾನೆ ಬಂದಾಗ ಕುಡಿದು ಹೋಗಿದ್ನಲ್ಲ. ಈಗೇನು ಪಂಚಾಯತ್ ಎಲೆಕ್ಷನ್ ಆರ್ಸ್ ಮೆಂಬರ್ ಆದ್ ನೋಡು, ಒಟ್ಟ ಚಾ ಕುಡಿಯೋದ ಬಿಟ್ಬಿಟ್ಟಿನಿ ನಾನು.
ಹ್ಮ್ ಹ್ಮ್ ಹ್ಮ್. ಚಾ ಕುಡಿಯಂಗಿಲ್ಲ?
ಇಲ್ವ.
ಮತ್ತೇನ್ ಕುಡಿತಿ ಈಗ?
ನಾ ಏನ ಕುಡಿದ್ರು ಓಟಿ.
ಎಂತದ?
ಓಟಿ ಏನಿಲ್ಲ.
ಓಟಿ?
ಹ್ಮ್.
ಏನಮ್ಮ ಹಾಗಂದ್ರೆ?
ಆದ್ರೆ ನಾ ಸರ್ತ್ಕೊಂಡ್ ಬಂದಾಗ ಜಗ್ಗಷ್ಟು ಹಾಲು ಹಾಕಿ ಜಗ್ ಸಕ್ರೆ.